ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅನೇಕ ಸಂಗೀತ ನಿರ್ದೇಶಕರನ್ನು ನಾವು ನೋಡಿದ್ದೀವಿ. ಅದರಲ್ಲಿ ಮೊದಲನೇ ಹೆಸರು ಅಥವಾ ಪ್ರಮುಖವಾದ ಹೆಸರು ಯಾರು ಅಂದರೆ ನಮ್ಮ ಹಂಸಲೇಖ ಸರ್ ಅಂತ ಹೇಳ್ಬೋದು. ಹಂಸಲೇಖ ಸರ್ ಡೈರೆಕ್ಷನ್ ಮಾಡಿದ ಎಲ್ಲ ಫಿಲಮ್ಗಳು ಸೂಪರ್ ಹಿಟ್. ಯಾಕಂದರೆ ಅವರ ಮ್ಯೂಸಿಕ್ ಅಥವಾ ಲಿರಿಕ್ ಎಲ್ಲವೂ ನೂರಾರು ವರ್ಷ ನೆನಪಿನಲ್ಲಿ ಉಳಿಯುವಂಥ ಚಿತ್ರಗಳು ಮತ್ತು ಅವರ ಸಾಹಿತ್ಯ, ಅವರ ಸಂಗೀತ ಯಾವುದನ್ನು ಕೂಡ ಮರೆಯೋಕ್ಕಾಗದಿರುವಂಥ ಅತ್ಯುತ್ತಮ ಮ್ಯೂಸಿಕನ್ನು ಕೊಟ್ಟಿದ್ದಾರೆ. ಹಂಸಲೇಖ ಸರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು Tirveni ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ನೀನಾ ಭಗವಂತ ಎಂಬ ಹಾಡುವನ್ನು ಬರೆಯುವುದರ ಮೂಲಕ ಮತ್ತು ಆ ಹಾಡಿಗೆ ಸಂಗೀತವನ್ನು ನೀಡುವುದರ ಮೂಲಕ ತಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ Rahu chandra ಎಂಬ ಸಿನಿಮಾಗೆ ಮ್ಯೂಸಿಕನ್ನು ನೀಡ್ತಾರೆ. ಆದರೆ ಆ ಸಿನಿಮಾ ಬಿಡುಗಡೆಯಾಗೋದಿಲ್ಲ. ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಕಂಟಿನ್ಯೂಸ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ Music director ಆಗಿ ಬರ್ತಾ ಇರ್ತಾರೆ ತಮ್ಮ ಕೆಲಸವನ್ನು ಮಾಡಿಕೊಂಡು. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದು Nanu nanna hendti ಎಂಬ ಚಿತ್ರಕ್ಕೆ ಅತ್ಯುತ್ತಮ ಸಂಗೀತವನ್ನು ನೀಡ್ತಾರೆ. ಆ ಚಿತ್ರ ಅವರ ಒಂದು ಜರ್ನಿಗೆ ಮೈಲ್ ಸ್ಟೋನ್ ಆಗುತ್ತೆ, ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಕೂಡ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದು Nanu nanna hendti ಸಿನಿಮಾಗೆ ಮ್ಯೂಸಿಕ್ ನೀಡುವುದರ ಮೂಲಕ ರವಿಚಂದ್ರನ್ ಸರ್, ಅಂದರೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರ ಪಕ್ಕ ಒಬ್ಬ Music director ಆಗಿ ಅವರ ಎಲ್ಲ ಚಿತ್ರಗಳಿಗೂ ಮ್ಯೂಸಿಕ್ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ಆನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಂದ Premalokha ಹಂಸಲೇಖ ಸರ್ ಯಾರು ಎಂಬುದನ್ನು ಇಡೀ ದಕ್ಷಿಣ ಭಾರತಕ್ಕೆ ತೋರಿಸಿಕೊಟ್ಟ ಚಿತ್ರ ಅಂದರೆ Premalokha. ಈ Premalokha ಚಿತ್ರದಲ್ಲಿ ಹದಿಮೂರು ಹಾಡುಗಳಿದ್ದು ಎಲ್ಲವೂ ವಿಭಿನ್ನವಾಗಿದ್ದು ಮತ್ತು ಈ Premalokha ಚಿತ್ರದ ಮೂಲಕ ಅವರು ಪೂರ್ಣ ಪ್ರಮಾಣದ ಸಂಗೀತ ನಿರ್ದೇಶಕ ಮತ್ತು ಸಾಹಿತಿಯಾಗಿ ಚಿತ್ರರಂಗಕ್ಕೆ ಮತ್ತೊಮ್ಮೆ ಎಂಟ್ರಿ ಆಗ್ತಾರೆ. ಮತ್ತು ಹಂಸಲೇಖ ಸರ್ ಅವರು ಅತಿ ಹೆಚ್ಚು ಹಾಡುಗಳನ್ನು ಅಥವಾ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದು ಫೇಮಸ್ ಸಿಂಗರ್ಗಳಿಗೆ ಅಂದರೆ ಯಾರು ಅಂದರೆ S P Balasubrahmanyam sir, S Janaki ಅಮ್ಮ ಮತ್ತು ಚಿತ್ರ ಅಮ್ಮ. ಇವರಿಗೆ ಹೈಯೆಸ್ಟು ಸಾಂಗ್ಸನ್ನು ಮ್ಯೂಸಿಕ್ಕು ಡೈರೆಕ್ಟ್ ಮಾಡಿದ್ದಾರೆ.
ಒಟ್ಟಾರೆಯಾಗಿ ಹಂಸಲೇಖ ಸರ್ ಅವರು ತಮ್ಮ ಒಂದು ಮ್ಯೂಸಿಕ್ ಜರ್ನಿಯಲ್ಲಿ ಮೂರು ಸಾವಿರದ ಐನೂರು ಸಾಂಗ್ಸನ್ನು ಬರೆದಿದ್ದಾರೆ. ಐನೂರು ಸಿನಿಮಾಗಳಿಗೆ ಮ್ಯೂಸಿಕ್ ಡೈರೆಕ್ಷನನ್ನು ಮಾಡಿದ್ದಾರೆ. ಮತ್ತು ಮೂವತ್ತ್ಮೂರಕ್ಕೂ ಹೆಚ್ಚು ಹಿನ್ನೆಲೆ ಗಾಯಕ ಗಾಯಕರಿಗೆ ಒಂದು ಅವಕಾಶವನ್ನು ಕೊಟ್ಟು ತಮ್ಮ ಮ್ಯೂಸಿಕ್ ಡೈರೆಕ್ಷನಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇವರ ಮ್ಯೂಸಿಕ್ ಡೈರೆಕ್ಷನ್ಗಾಗಿ ಅನೇಕ ಅವಾರ್ಡ್ಗಳು ಕೂಡ ಬಂದಿದೆ. ಒಂದು ನ್ಯಾಷನಲ್ ಅವಾರ್ಡ್, ಆರು ಬಾರಿ ಫಿಲಮ್ ಫೇರ್ ಅವಾರ್ಡ್, ಏಳು ಬಾರಿ ಕರ್ನಾಟಕ ರಾಜ್ಯ ಫಿಲಮ್ ಅವಾರ್ಡ್, ಗೌರವ ಡಾಕ್ಟರೇಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ Ganayogi panchakshari gavayi ಚಿತ್ರಕ್ಕಾಗಿ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ. ಅತ್ಯುತ್ತಮ ಸಂಗೀತ ನಿರ್ದೇಶಕ ಕರ್ನಾಟಕ ರಾಜ್ಯ ಸಿನಿಮಾ ಅವಾರ್ಡ್ ಪ್ರಶಸ್ತಿ ಕೂಡ ಬಂದಿದೆ. Ramachari, Aaksmika, Halunda tavaru, ಯಾರೇ ನೀನು ಚೆಲುವೆ, Preethse, Nenapirali ಈ ಎಲ್ಲ ಚಿತ್ರಗಳಿಗೆ ಅತ್ಯುತ್ತಮ ಸಂಗೀತ ನಿರ್ದೇಶಕ ಎಂಬ ಗೌರವವನ್ನು ಕೂಡ ಪಡೆದಿದ್ದಾರೆ. ಇವರ ಸಂಗೀತದಲ್ಲಿ ಅನೇಕ ಸಾವಿರಾರು ಹಾಡುಗಳು ಬಂದಿದೆ. ಲವ್, ರೊಮ್ಯಾನ್ಸ್, ಎಮ್ಯಾನ್ ರೊಮ್ಯಾಂಟಿಕ್, ಎಮೋಷನ್, ಪ್ಯಾಥೋ, ಎವರ್ಗ್ರೀನ್ ಸಾಂಗ್ಗಳು ಕೂಡ ಬಂದಿದೆ. ಹಾಗಾಗಿ ಹಂಸಲೇಖ ಸರ್ ಅವರ ಸಾಧನೆ ಅಮೋಘವಾದದ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜಯ ಕರ್ನಾಟಕ ಮಾತೆ.